ನಮಸ್ಕಾರ ಸ್ನೇಹಿತರೆ, ಇವತ್ತು ಕುಶಾನರು ಮತ್ತು ಗುಪ್ತರು ಮತ್ತು ವರ್ಧನರ ಬಗ್ಗೆ ನೋಟ್ಸ್ ಮಾಡುತ್ತಿದ್ದೇನೆ. ಅದನ್ನು ವಿವರಿಸಿಕೊಳ್ಳುತ್ತಾ ಹೋಗುತ್ತೇನೆ. ಕುಶಾನರು ಸ್ನೇಹಿತರೆ, ಕುಶಾನರು ಮೂಲತಃ ಕುಶಾನರು ಯೂಚಿ ಎಂಬ ಹೆಸರಿನ ಅಲೆಮಾರಿ ಜನಾಂಗಕ್ಕೆ ಸೇರಿದವರು ಸ್ನೇಹಿತರೆ. ಕುಶಾನರ ಮೊದಲ ದೊರೆ ಕುಜಲ್ ಕ್ಯಾಡ್ ಪೈಸೆಸ್ ಅಥವಾ ಸ್ಥಾಪಕ ಮೊದಲನೇ ಕ್ಯಾಡ್ ಪೈಸೆಸ್. ಸ್ನೇಹಿತರೆ, ಕಾನಿಷ್ಕನು ಕುಶಾನರ ಅತ್ಯಂತ ಶ್ರೇಷ್ಠ ದೊರೆ. ಕಾನಿಷ್ಕನನ್ನು ಶಾಕಯುಗದ ಸ್ಥಾಪಕನೆಂದು ತಿಳಿಸಲಾಗಿದೆ. ಆತನ ಸಿಂಹಾಸನಾರೋಹಣವನ್ನು ಸಿಂಹಾಸನ ಏರಿದ ಸಾಮಾನ್ಯ ಶಕ 78 ಎಂದು ತಿಳಿಸಲಾಗುತ್ತದೆ. ಅದನ್ನೇ ಶಾಕಯುಗ ಎಂದು ಪರಿಗಣಿಸಲಾಗಿದೆ ಸ್ನೇಹಿತರೆ. ಪುರುಷಪುರ ಇವರ ರಾಜಧಾನಿಯಾಗಿತ್ತು. ಪಾಕಿಸ್ತಾನ, ಇಂದಿನ ಪಾಕಿಸ್ತಾನದ ಪೇಶಾವರ ಇದೆಯಲ್ಲ, ಅದೇ ಪುರುಷಪುರ. ಕಾನಿಸಪುರ ಎಂಬ ಪಟ್ಟಣಕ್ಕೆ ಅಡಿಪಾಯ ಹಾಕಿದನು. ಇದು ಕಾನಿಷ್ಕಪುರ ಎಂದು ಹೆಸರಾಗಿತ್ತು. ಇದು ಇಂದು ಶ್ರೀನಗರ ಎಂದು ಹೆಸರಾಗಿದೆ ಸ್ನೇಹಿತರೆ. ಇವತ್ತಿನ ಶ್ರೀನಗರನೇ ಆವತ್ತಿನ ಕಾನಿಷ್ಕಪುರ. ನೆಕ್ಸ್ಟ್ ಸ್ನೇಹಿತರೆ, ಕಾನಿಷ್ಕನು ಚೀನಾದ ಮೇಲೆ ಯುದ್ಧ ಮಾಡಿ ವಿಜಯ ದಾಖಲಿಸಿದನು. ಕಾನಿಷ್ಕ ಭಾರತೀಯ ಉಪಖಂಡದವರೆಗೆ ಭೂಪ್ರದೇಶಗಳನ್ನು ಹೊಂದಿದ ಮೊದಲ ಭಾರತೀಯ ಅರಸನಾಗಿದ್ದಾನೆ ಸ್ನೇಹಿತರೆ. ಇಂಪಾರ್ಟೆಂಟು. ಭಾರತದಲ್ಲಿ ಸೂರ್ಯದೇವನ ಜೊತೆಗೆ ಇತರ ದೇವರುಗಳನ್ನು ಆರಾಧಿಸುತ್ತಿದ್ದರು. ಕುಜಲ್ ಮತ್ತು ವೇಮಕಡಪಿಸಸ್ ರವರು ಹಿಂದೂ ಧರ್ಮದ ಅನುಯಾಯಿಗಳಾಗಿದ್ದರು ಸ್ನೇಹಿತರೆ. ಆರಂಭದಲ್ಲಿ ಇವರು ಕಾನಿಷ್ಕನು ಕೂಡ ಹಿಂದೂ ಧರ್ಮದ ಅನುಯಾಯಿಯಾಗಿದ್ದನು. ಕಾಲಾನಂತರದಲ್ಲಿ ಅವನು ಅಶ್ವಘೋಷನ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಇಂಪಾರ್ಟೆಂಟ್ ಏನಂದರೆ, ಕಾನಿಷ್ಕನು ಅಶ್ವಘೋಷನ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು ಸ್ನೇಹಿತರೆ. ತದನಂತರ ನೆಕ್ಸ್ಟ್ ಸ್ನೇಹಿತರೆ, ಸಾಮಾನ್ಯ ಶಕ 102ರಲ್ಲಿ ಕಾನಿಷ್ಕನು ಕಾಶ್ಮೀರದ ಕುಂಡಲವನದಲ್ಲಿ ನಾಲ್ಕನೇ ಬೌದ್ಧ ಮಹಾಸಮ್ಮೇಳನವನ್ನು ಏರ್ಪಡಿಸಿದನು. ಇದರ ಅಧ್ಯಕ್ಷತೆಯನ್ನು ವಸುಮಿತ್ರನು ವಹಿಸಿದ್ದನು. ಕುಶಾನರ ಅವಧಿಯು ಗಾಂಧಾರ ಕಲೆಯ ಅಥವಾ ಗ್ರೀಕ್ ಬೌದ್ಧ ಶೈಲಿಯ ಬೆಳವಣಿಗೆಗೆ ಪ್ರಾಮುಖ್ಯತೆ ಪಡೆದಿದೆ ಸ್ನೇಹಿತರೆ. ಗಾಂಧಾರ ಕಲಾ ಪರಂಪರೆ ಎಂಬ ಹೊಸ ಕಲಾ ಪರಂಪರೆಯು ಉಗಮವಾಯಿತು ಸ್ನೇಹಿತರೆ ಇವರ ಕಾಲದಲ್ಲಿ. ಡಾಕ್ಟರ್ RC Majumdar ಹೇಳುವಂತೆ ಗಾಂಧಾರ ಕಲೆಯು ಗ್ರೀಕ್ ಕರಕುಶಲತೆ ಹಾಗೂ ಭಾರತೀಯ ಹೃದಯವನ್ನು ಹೊಂದಿದ್ದನು ಸ್ನೇಹಿತರೆ. ಈ ಕಾರಣದಿಂದ ಈ ಕಲೆಯಲ್ಲಿ ನಿರ್ಮಿತವಾದ ವಿಗ್ರಹಗಳು ಮತ್ತು ಪ್ರತಿಮೆಗಳನ್ನು ಬುದ್ಧನನ್ನು ಗ್ರೀಕ್ ದೇವತೆ ಅಪೋಲೋನನ್ನು ಹೋಲುವಂತೆ ಕೆತ್ತುವ ಪ್ರಯತ್ನ ಮಾಡಲಾಗಿದೆ ಸ್ನೇಹಿತರೆ. ಬೌದ್ಧ ಧರ್ಮಕ್ಕೆ ವಿಶೇಷ ಚಾಲನೆಯನ್ನು ನೀಡಿದರು ಸ್ನೇಹಿತರೆ ಇವರು. ಗಾಂಧಾರ ಶಿಲ್ಪಕಲೆಯು ಇವರಿಂದ ವಿಕಸಿತಗೊಂಡಿತ್ತು ಸ್ನೇಹಿತರೆ, ಅಂದರೆ ಬೆಳವಣಿಗೆ ಆಯಿತು. ಮಧ್ಯ ಏಷ್ಯಾದಿಂದ ಭಾರತಕ್ಕೆ ವಲಸೆ ಬಂದವರು ಸ್ನೇಹಿತರೆ ಇವರು. ಯಾರು? ಇದು 8ನೇ ಕ್ಲಾಸ್ ಬುಕ್ದಲ್ಲಿದೆ. ಕುಶಾನರು ಮಧ್ಯ ಏಷ್ಯಾದಿಂದ ವಲಸೆಗೆ ಬಂದವರು. ಒಂದು ಪಂಗಡ ಸ್ನೇಹಿತರೆ. ಹಿಂದೂ ಕುಶ್ನ ಬೆಟ್ಟಗಳನ್ನು ದಾಟಿ ಕಾಬೂಲ್ ಹಾಗೂ ಕಾಶ್ಮೀರದಲ್ಲಿ ಬಂದು ನೆಲೆಸಿದರು ಸ್ನೇಹಿತರೆ. ಇವರು ಆರಂಭದಲ್ಲಿ ವಿಮಕಡ್ ಪಿಸಸ್ ಕಾಲದಲ್ಲಿ ಚಿನ್ನದ ನಾಣ್ಯಗಳನ್ನು ಹೊರಡಿಸಲಾಗಿತ್ತು ಸ್ನೇಹಿತರೆ. ಮುಂದಕ್ಕೆ ಅದನ್ನೇ ಕುಶಾನರು ಸಾಮಾನ್ಯವಾಗಿ ಚಿನ್ನದ ಹಾಗೂ ತಾಮ್ರದ ನಾಣ್ಯಗಳನ್ನೇ ತಾಂಕಿಸಿದರು ಸ್ನೇಹಿತರೆ ಇವರು. ಮತ್ತು ಅಶ್ವಘೋಷ, ವಸುಮಿತ್ರ, ಸಂಘರಕ್ಷ ಮುಂತಾದ ಬೌದ್ಧ ವಿದ್ವಾಂಸರನ್ನು ಕಾನಿಷ್ಕನ ಕಾಲದಲ್ಲಿ ಇದ್ದರು ಸ್ನೇಹಿತರೆ, ಕಾಣುತ್ತೇವೆ. ಮಹಾಯಾನ ಪಂಥವು ಇವರ ಆಶ್ರಯದಲ್ಲಿ ಹೆಚ್ಚಿನ ಪ್ರೋತ್ಸಾಹವನ್ನು ಪಡೆಯಿತು ಸ್ನೇಹಿತರೆ. ಅಂದರೆ ಬೌದ್ಧ ಧರ್ಮದ ಹೀನಯಾನ ಮತ್ತು ಮಹಾಯಾನ ಅಂತ ಏನಿದಾವಲ್ಲ ಸ್ನೇಹಿತರೆ, ಮತ್ತು ಇನ್ನೊಂದು ವಜ್ರಯಾನ ಕೂಡ ಹೌದು. ಮಹಾಯಾನ ಪಂಥವು ಇವರ ಆಶ್ರಯದಲ್ಲಿ ಹೆಚ್ಚಿನ ಪ್ರೋತ್ಸಾಹವನ್ನು ಪಡೆಯಿತು ಸ್ನೇಹಿತರೆ ಇವರ ಕಾಲದಲ್ಲಿ. ಇಲ್ಲಿಗೆ ಸ್ನೇಹಿತರೆ ಕುಶಾನರು ಪ್ರಮುಖವಾದ ಅಂಶಗಳು ಮುಗಿದ್ವು. ನೆಕ್ಸ್ಟ್ ಬಂದುಬಿಟ್ಟು ಗುಪ್ತರು ಸ್ನೇಹಿತರೆ. ಗುಪ್ತರು ಸಾಮಾನ್ಯ ಶಕ 300ರಿಂದ 600ರವರೆಗೆ ಆಳಿದ್ರಂತ ಪ್ರತೀತಿ ಇದೆ. ಗುಪ್ತರ ಇತಿಹಾಸದ ಮೂಲ ಆಧಾರಗಳು, ಇವ್ರ ಬಗ್ಗೆ ಮೂಲ ಆಧಾರಗಳು ಏನು ತಿಳಿತೇವೆ ಅಂದರೆ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಕಾಳಿದಾಸನ ಕೃತಿಗಳು, ವಿಶಾಖದತ್ತನ ಮುದ್ರಾರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತಂ ಅಂತ ಕೃತಿ ಸ್ನೇಹಿತರೆ, ಚಂದ್ರಶೇಖರನ ಕಾವ್ಯಮೀಮಾಂಸೆ ಮತ್ತು ಫಾಹಿಯಾನ್ ಮತ್ತು ಏನ್ಸ್ ತ್ಯಾಗರ ಬರವಣಿಗೆಗಳು. ಇವರು ಪ್ರವಾಸಿಗಳಲ್ಲ ಸ್ನೇಹಿತರೆ. ಶ್ರೀಗುಪ್ತನು ಈ ವಂಶದ ಸ್ಥಾಪಕ ಸ್ನೇಹಿತರೆ. ಆದರೆ ಐತಿಹಾಸಿಕ ಪುರುಷ ಅಂತ ಆತನ ಹೇಳ್ತೀವಿ. ಆದರೆ ಸಾಮಾನ್ಯ ಶಕ 320ರಲ್ಲಿ ಮೊದಲನೇ ಚಂದ್ರಗುಪ್ತನ ಸಿಂಹಾಸನಾರೋಹಣದೊಂದಿಗೆ ಗುಪ್ತ ಶಾಖೆ ಆರಂಭವಾಯಿತು. ಮೊದಲನೇ ಚಂದ್ರಗುಪ್ತನೇ ಒಂದನೇ ಚಂದ್ರಗುಪ್ತ ಅಥವಾ ಇವನನ್ನೇ ಈ ಗುಪ್ತ ವಂಶದ ಸ್ಥಾಪಕ ಅಂತ ಕೂಡ ಕರೀತಾ ಇದ್ದಾರೆ. ಒಂದೊಂದು ಟೆಕ್ಸ್ಟ್ ಬುಕ್ಕಲ್ಲಿದೆ ಸ್ನೇಹಿತರೆ, ಇಂಗ್ಲೀಷ್ ಟೆಕ್ಸ್ಟ್ ಬುಕ್ನಲ್ಲಿ. ಪಾಟಲಿಪುತ್ರವು ಅವನ ರಾಜಧಾನಿಯಾಗಿತ್ತು ಸ್ನೇಹಿತರೆ. ಇವತ್ತಿನ ಪಾಟ್ನಾ ಬಿಹಾರದಲ್ಲಿದೆಯಲ್ಲ, ಬಿಹಾರ ರಾಜಧಾನಿ ಅದೇ. ಸಮುದ್ರಗುಪ್ತ ಈ ರಾಜ್ಯದ ಅತ್ಯಂತ ಶ್ರೇಷ್ಠ ದೊರೆ ಸ್ನೇಹಿತರೆ. ಸಮುದ್ರಗುಪ್ತನು 335ರಿಂದ ಸಾಮಾನ್ಯ ಶಕ 375ರವರೆಗೆ ಆಳಿದನಂತ ಪ್ರತೀತಿ ಇದೆ. ಗುಪ್ತರ ಶ್ರೇಷ್ಠ ದೊರೆ ಸಮುದ್ರಗುಪ್ತ ಸ್ನೇಹಿತರೆ. ಅಲಹಾಬಾದ್ ಸ್ತಂಭ ಶಾಸನವು ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ಮತ್ತು ಗುಣಗಳನ್ನು ಕುರಿತು ನಂಬಲಾರ್ಹ ಮಾಹಿತಿಯನ್ನು ನೀಡುತ್ತದೆ ಸ್ನೇಹಿತರೆ. ಅವನ ಬಗ್ಗೆ ಕುರಿತು ಸಮುದ್ರಗುಪ್ತನ ದಂಡನಾಯಕ ಆಸ್ಥಾನ ಕವಿ ಹರಿಸೇನನು ಈ ಶಾಸನದ ರಚನೆಕಾರ ಸ್ನೇಹಿತರೆ. ಅಂದರೆ ಅಲಹಾಬಾದ್ ಸ್ತಂಭ ಶಾಸನವನ್ನು ಶ್ರೀ ಹರಿಸೇನನು ಕವಿ ಅವನು ಬರೆಸಿದ್ದಾನೆ ಸ್ನೇಹಿತರೆ ಸಮುದ್ರಗುಪ್ತನ ಕುರಿತು. ಸಮುದ್ರಗುಪ್ತನ ದಿಗ್ವಿಜಯಗಳನ್ನು 4 ಭಾಗಗಳಾಗಿ ವಿಂಗಡಿಸಬಹುದು ಸ್ನೇಹಿತರೆ. ಉತ್ತರ ಭಾರತದ ದಂಡಯಾತ್ರೆ, ಅರಣ್ಯ ರಾಜ್ಯಗಳ ಆಕ್ರಮಣ, ದಕ್ಷಿಣ ಭಾರತದ ದಂಡಯಾತ್ರೆ ಮತ್ತು ಗಡಿ ರಾಜ್ಯಗಳ ಆಕ್ರಮಣ. ಈ ದಿಗ್ವಿಜಯಗಳ ನಂತರ ಸಮುದ್ರಗುಪ್ತನು ತನ್ನ ವಿಜಯದ ಸ್ಮರಣಾರ್ಥ ಅಶ್ವಮೇಧ ಯಾಗವನ್ನು ಆಚರಿಸಿದನು ಸ್ನೇಹಿತರೆ. ಆತನು ಅಶ್ವಮೇಧ ಪರಾಕ್ರಮ ಎಂಬ ಬಿರುದನ್ನು ಧರಿಸಿದನು. ಅಂದರೆ ಅಶ್ವಮೇಧ ಯಾಗ ಮಾಡಿ ಅಶ್ವಮೇಧ ಪರಾಕ್ರಮ ಎಂಬ ಬಿರುದನ್ನು ಧರಿಸಿದನು ಸ್ನೇಹಿತರೆ.
ನೆಕ್ಸ್ಟು ಕುದುರೆ ಸ್ನೇಹಿತರೆ ನೋಡಿ, ಇವರು ಇಂಪಾರ್ಟೆಂಟ್ ಏನಂದರೆ ಕುದುರೆಗಳ ಚಿತ್ರಗಳುಳ್ಳ ಬಂಗಾರದ ನಾಣ್ಯಗಳನ್ನು ಹೊರಡಿಸಿದನು ಸ್ನೇಹಿತರೆ ಇವನು. ಆತನು ಹೊರಡಿಸಿದ 8 ಪ್ರಕಾರದ ಚಿನ್ನದ ನಾಣ್ಯಗಳಲ್ಲಿ ಇದು ಕೂಡ ಒಂದಾಗಿದೆ. ಅಂದರೆ ಕುದುರೆ ಚಿತ್ರಗಳುಳ್ಳ ಬಂಗಾರದ ನಾಣ್ಯಗಳ ಒಂದೊಂದು ವೀಣೆ ಕೂಡ ನುಡಿಸ್ತಿದ್ದನಂತ ಹೇಳ್ತಿದೆ. ವೀಣೆಗಳನ್ನು ಕುರಿತು ಕೂಡ ಇದೆ ಸ್ನೇಹಿತರೆ. ನಮಗೆ ಸಮುದ್ರಗುಪ್ತನು ಸಂಗೀತಗಾರ, ಕವಿ, ವಿದ್ವಾಂಸ ಕೂಡ ಆಗಿದ್ದನು. ಕವಿರಾಜ ಎಂಬ ಬಿರುದನ್ನು ಹೊಂದಿದ್ದನು ಸ್ನೇಹಿತರೆ ಸಮುದ್ರಗುಪ್ತ. ಹರಿಸೇನನನ್ನು ಒಬ್ಬ ಶ್ರೇಷ್ಠ ವಿದ್ವಾಂಸ ಹಾಗೂ ಅವನ ಆಸ್ಥಾನ ಕವಿಯಾಗಿದ್ದನು ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಬ್ಬ ಪ್ರಬಲವಾದ ದೊರೆ ಅಂದರೆ ಎರಡನೇ ಚಂದ್ರಗುಪ್ತ. ಸಾಮಾನ್ಯ ಶಕ 375ರಿಂದ 415ರವರೆಗೆ ಆಳಿದನಂತ ಪ್ರತೀತಿ ಇದೆ. ಆಮೇಲೆ ಸಮುದ್ರಗುಪ್ತನ ಮರಣದ ನಂತರ ಎರಡನೇ ಚಂದ್ರಗುಪ್ತನು ರಾಜನಾದನು ಸ್ನೇಹಿತರೆ. ಇವನು ವಿಕ್ರಮಾದಿತ್ಯ ಎಂಬ ಹೆಸರಾಗಿದ್ದನು, ಅಂದರೆ ಬಿರುದನ್ನು ಹೊಂದಿದ್ದನು ಸ್ನೇಹಿತರೆ. 9 ಪ್ರಸಿದ್ಧ ವಿದ್ವಾಂಸರು ಅಂದರೆ ನವರತ್ನಗಳಂತ ಕರಿತೀವಲ್ಲ, ಇವನ ಆಸ್ಥಾನದಲ್ಲಿ ಇದ್ದರು ಸ್ನೇಹಿತರೆ. ಇವನ ಅವಧಿಯಲ್ಲಿ ಉಜ್ಜಯಿನಿ ಎರಡನೇ ರಾಜಧಾನಿ ಆಯಿತು ಸ್ನೇಹಿತರೆ. ಫಾಹಿಯಾನನನ್ನು 329 414ವರೆಗೆ ಚೀನಿಯ ಯಾತ್ರಿಕ ಎರಡನೇ ಚಂದ್ರಗುಪ್ತನ ಆಳ್ವಿಕೆಯಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದನು ಸ್ನೇಹಿತರೆ. ಫಾಹಿಯಾನು ಭಾರತದಲ್ಲಿ ಬೌದ್ಧ ಧರ್ಮದ ತತ್ವಗಳನ್ನು ಅಧ್ಯಯನ ಮಾಡುವುದಕ್ಕೆ ಬಂದಿದ್ದನು ಸ್ನೇಹಿತರೆ. ಇವನನ್ನು ತನ್ನ ಅನುಭವಗಳನ್ನು ಗೋಕೋಕಿ ಎಂಬ ಕೃತಿಯಲ್ಲಿ ದಾಖಲಿಸಿದ್ದಾನೆ ಸ್ನೇಹಿತರೆ. ಈ ಪುಸ್ತಕವು ಅಂದಿನ ಧಾರ್ಮಿಕ, ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗಳ ಮೇಲೆ ಬೆಳಕು ಚೆಲ್ಲುತ್ತದೆ ಸ್ನೇಹಿತರೆ. ಆಮೇಲೆ ನೆಕ್ಸ್ಟು ತಕ್ಷಶಿಲಾ, ನಳಂದ, ಅಜಂತ, ಸಾರ ಮತ್ತು ಸಾರನಾಥಗಳು ಗುಪ್ತರ ಹೆಸರಾಂತ ವಿಶ್ವವಿದ್ಯಾಲಯಗಳಾಗಿದ್ದವು ಸ್ನೇಹಿತರೆ. ಪಾಟಲಿಪುತ್ರ, ವಲ್ಲಭಿ ಮತ್ತು ವಲ್ಲಭಿ ಪ್ರಸಿದ್ಧ ಶಿಕ್ಷಣ ಕೇಂದ್ರಗಳಾಗಿದ್ದವು ಸ್ನೇಹಿತರೆ. ಗುಪ್ತರ ಯುಗವನ್ನು ಸಂಸ್ಕೃತ ಸಾಹಿತ್ಯದ ಸುವರ್ಣ ಯುಗ ಎಂದು ಕರೆಯಲಾಗಿದೆ ಸ್ನೇಹಿತರೆ. ಕಾಳಿದಾಸನು ಪ್ರಾಚೀನ ಭಾರತದ ಶ್ರೇಷ್ಠ ಕವಿ ಮತ್ತು ನಾಟಕಕಾರನಾಗಿದ್ದನು ಸ್ನೇಹಿತರೆ. ಅವನ ಮಾಳವಿಕಾಗ್ನಿಮಿತ್ರ ಮತ್ತು ವಿಕ್ರಮೋರ್ವಶೀಯ ಮತ್ತು ಶಾಕುಂತಲ ಎಂಬ ಪ್ರಸಿದ್ಧ ನಾಟಕಗಳನ್ನು ಬರೆದಿದ್ದಾನೆ ಸ್ನೇಹಿತರೆ. ಮತ್ತು ರಘುವಂಶ ಮತ್ತು ಕುಮಾರ ಸಂಭವ ಎಂಬ ಮಹಾಕಾವ್ಯಗಳನ್ನು ಹಾಗೂ ಮೇಘದೂತ ಮತ್ತು ಋತುಸಂಹಾರ ಎಂಬ ಗೀತ ಕಾವ್ಯಗಳನ್ನು ಬರೆದಿದ್ದಾನೆ ಸ್ನೇಹಿತರೆ ಕಾಳಿದಾಸ ಇಂಪಾರ್ಟೆಂಟು. ಗುಪ್ತರ ಕಾಲದ ಪ್ರಮುಖ ಕವಿಗಳೆಂದು ಮತ್ತು ಅವರ ಕೃತಿಗಳು ಸ್ನೇಹಿತರೆ. ಶೂದ್ರಕ ಮೃಚ್ಛಕಟಿಕ ಬರೆದಿದ್ದಾನೆ. ಭರಾವಿ ಕಿರಾತಾರ್ಜುನೀಯಂ ಬರೆದಿದ್ದಾನೆ ಸ್ನೇಹಿತರೆ. ದಾಂಡಿ, ಕಾವ್ಯಾದರ್ಶಿ ಮತ್ತು ದಶಕುಮಾರ ಚರಿತೆಯನ್ನು ಕೃತಿ ಬರೆದಿದ್ದಾನೆ ಸ್ನೇಹಿತರೆ. ವಿಶಾಖದತ್ತನ ಮುದ್ರಾರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತ ಎಂಬ ಕಾವ್ಯಗಳನ್ನು ಬರೆದಿದ್ದಾನೆ ಸ್ನೇಹಿತರೆ. ಕೃತಿ ವಿಷ್ಣು ಶರ್ಮ ಪಂಚತಂತ್ರ ಮತ್ತು ಪಂಚತಂತ್ರ ಬರೆದಿದ್ದಾನೆ ವಿಷ್ಣು ಶರ್ಮನ ಪಂಚತಂತ್ರ ಸ್ನೇಹಿತರೆ. ಭವಭೂತಿ ಉತ್ತರ ರಾಮಚರಿತೆಯನ್ನು ಬರೆದಿದ್ದಾನೆ. ಚರಕ, ಚರಕ ಸಮಿತಿ, ಸುಶ್ರುತ, ಸುಶ್ರುತ ಸಮಿತಿ ಮತ್ತು ಶಂಕು ಶಿಲ್ಪಶಾಸ್ತ್ರ. ನಮಗೆ ಅಮರಸಿಂಹ ಅಂತಂದು ಅಮರಸಿಂಹ ಇವನು ಅಮರಕೋಶವನ್ನು ಗ್ರಂಥ ರಚಿಸಿದ್ದಾನೆ ಸ್ನೇಹಿತರೆ. ನೆಕ್ಸ್ಟು ಆರ್ಯಭಟನು ತನ್ನ ಗ್ರಂಥ ಸೂರ್ಯ ಸಿದ್ಧಾಂತದಲ್ಲಿ ಭೂಮಿಯು ತನ್ನ ಅಕ್ಷದ ಮೇಲೆ ಹೇಗೆ ಸುತ್ತುತ್ತದೆ ಹಾಗೂ ಚಂದ್ರ ಮತ್ತು ಸೂರ್ಯಗ್ರಹಣ ಹೇಗೆ ಸಂಭವಿಸುತ್ತವೆ ಎಂದು ತಿಳಿಸಿದ್ದಾನೆ ಸ್ನೇಹಿತರೆ. ಆರ್ಯಭಟನು ಆರ್ಯಭಟೀಯ ಅವನ ಇನ್ನೊಂದು ಕೃತಿಯಾಗಿದೆ ಸ್ನೇಹಿತರೆ. ಇದರಲ್ಲಿ ದಶಮಾಂಶ ಪದ್ಧತಿಯ ಬಗ್ಗೆ ವಿವರಿಸಿದ್ದಾನೆ ಸ್ನೇಹಿತರೆ ಆರ್ಯಭಟ. ಆ ಕಡೆ ವರಾಹಮಿಹಿರನು ಕೃತಿಗಳು ಪಂಚಸಿದ್ಧಾಂತಿಕ ಮತ್ತು ಬೃಹತ್ ಜಾತಕ ಸ್ನೇಹಿತರೆ. ವರಾಹಮಿಹಿರನ ಕೃತಿಗಳು ಪಂಚಸಿದ್ಧಾಂತಿಕ ಮತ್ತು ಬೃಹತ್ ಜಾತಕ ಮತ್ತು ಲಘು ಜಾತಕಗಳನ್ನು ಬರೆದಿದ್ದಾನೆ ಸ್ನೇಹಿತರೆ. ಇವನು ಮೂರು ಕೃತಿಗಳು ಇವು. ವೈದ್ಯಕೀಯ ಕ್ಷೇತ್ರದಲ್ಲಿ ಚರಕ ಮತ್ತು ಸುಶ್ರುತರು ಸಮಿತಿಗಳನ್ನು ರಚಿಸಿದ್ದಾರೆ ಸ್ನೇಹಿತರೆ. ಅದೇ ಇಲ್ಲಿ ಇದಾವೆಲ್ಲ ಸ್ನೇಹಿತರೆ, ಚರಕ ಸಮಿತಿ ಮತ್ತು ಸುಶ್ರುತ ಸಮಿತಿ ಸ್ನೇಹಿತರೆ. ಇವು ಅವೇ ವೈದ್ಯಕೀಯ ಶಾಸ್ತ್ರಗಳ ಕುರಿತು ತಿಳಿಸ್ತವೆ ಸ್ನೇಹಿತರೆ. ನೆಕ್ಸ್ಟು ಧನ್ವಂತರಿಯನ್ನು ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ, ಅಂದರೆ ಆಯುರ್ವೇದ ಪಿತಾಮಹ ಎಂದು ಕೂಡ ಕರೆಯಲಾಗುತ್ತದೆ ಸ್ನೇಹಿತರೆ. ವಾಗಭಟನು ಅಷ್ಟಾಂಗ ಸಂಗ್ರಹವನ್ನು ಬರೆದಿದ್ದಾನೆ ಸ್ನೇಹಿತರೆ. ವಾಗಭಟನು ಕೂಡ ಅಷ್ಟಾಂಗ ಸಂಗ್ರಹವನ್ನು ಕೃತಿ ರಚಿಸಿದ್ದಾನೆ. ನೆಕ್ಸ್ಟ್ ಸ್ನೇಹಿತರೆ, ದೇವಗಡದ ದಶಾವತಾರ ದೇವಾಲಯವು ಗುಪ್ತರ ಕಾಲದ ಮೊದಲ ದೇವಾಲಯವಾಗಿದೆ ಸ್ನೇಹಿತರೆ. ಇಂಪಾರ್ಟೆಂಟು. ದೇವಗಾಡದ ದೇವಾವತಾರ ದೇವಾಲಯವು ಗುಪ್ತರ ಕಾಲದ ಮೊದಲ ದೇವಾಲಯವಾಗಿದೆ. ಇತಿಹಾಸಕಾರರಾದ ವಿ.ಎಸ್. ಸ್ಮಿತ್ ರವರು ಗುಪ್ತರ ಕಾಲವನ್ನು ಸುವರ್ಣಯುಗ ಎಂದು ಕರೆದಿದ್ದಾರೆ ಸ್ನೇಹಿತರೆ. ಆದರೆ ಈ ಅಭಿಪ್ರಾಯವನ್ನು ಬಹುತೇಕ ಇತಿಹಾಸಕಾರರು ಒಪ್ಪುವುದಿಲ್ಲ ಸ್ನೇಹಿತರೆ. ಇಲ್ಲಿಗೆ ಗುಪ್ತರ ಪ್ರಮುಖ ಅಂಶಗಳು ಇಷ್ಟು ನೋಟ್ಸ್ ಮಾಡಿದ್ದೇನೆ ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ವರ್ಧನರು ಸ್ನೇಹಿತರೆ, ಮತ್ತೊಂದು ಸಾಮ್ರಾಜ್ಯ ವರ್ಧನರು. ಪುಷ್ಯಭೂತಿಯು ಈ ವಂಶದ ಸಂಸ್ಥಾಪಕ ಸ್ನೇಹಿತರೆ. ವರ್ಧನರ ಇತಿಹಾಸ ತಿಳಿದುಕೊಳ್ಳಲು ವೇನ್ಸ್ತ್ಯಾಗನ ಸಿಹುವಿಕೆ ಮತ್ತು ಬಾಣಭಟ್ಟನ ಹರ್ಷಚರಿತೆ ಮತ್ತು ಹರ್ಷವರ್ಧನನ ತಾಮ್ರಪಟ ಶಾಸನ ಮುಂತಾದ ಮೂಲಾಧಾರಗಳು ಸಹಾಯಕವಾಗಿವೆ ಸ್ನೇಹಿತರೆ, ಇವರ ಬಗ್ಗೆ ಇತಿಹಾಸ ತಿಳಿಯಲು. ತಾನೇಶ್ವರ ಇವರ ರಾಜಧಾನಿಯಾಗಿತ್ತು ಸ್ನೇಹಿತರೆ. ಹರ್ಷವರ್ಧನನು ಸಾಮಾನ್ಯ ಶಕ 606ರಿಂದ 647ರವರೆಗೆ ವರ್ಧನರ ಶ್ರೇಷ್ಠ ದೊರೆ. ಇವ ವರ್ಧನರ ಶ್ರೇಷ್ಠ ದೊರೆ ಸ್ನೇಹಿತರೆ. ಇವನನ್ನು ಶಿಲಾದಿತ್ಯ ಎಂದು ಕೂಡ ಬಿರುದು ಕರೆಯಲಾಗುತ್ತಿತ್ತು ಸ್ನೇಹಿತರೆ. ಉತ್ತರ ಪಥೇಶ್ವರ ಎಂಬ ಬಿರುದು ಕೂಡ ಹೊಂದಿದ್ದನು ಸ್ನೇಹಿತರೆ ಇವತ್ತ. ಸಾಮಾನ್ಯ ಶಕ 634ರಲ್ಲಿ ಹರ್ಷವರ್ಧನನ ಮತ್ತು ಇಮ್ಮಡಿ ಪುಲಿಕೇಶಿ, ಕರ್ನಾಟಕ ಬಾದಾಮಿ ಚಾಲುಕ್ಯ ದೊರೆ ಇಮ್ಮಡಿ ಪುಲಿಕೇಶಿ ಸ್ನೇಹಿತರೆ, ನಡುವೆ ನರ್ಮದಾ ನದಿ ಕಾಳಗವು ನಡೆಯಿತು. ಈ ಯುದ್ಧದಲ್ಲಿ ಹರ್ಷವರ್ಧನ ಸೋತನು ಸ್ನೇಹಿತರೆ. ಗೆಲುವು ಪಡೆದ ಪುಲಿಕೇಶಿ ಪರಮೇಶ್ವರ ಎಂಬ ಬಿರುದನ್ನು ಪಡೆದನು ಸ್ನೇಹಿತರೆ. ಬಾದಾಮಿ ಚಾಲುಕ್ಯರ ಮಾಡುವ ಹೊತ್ತಿನಾಗ ಇವ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಯುದ್ಧ ಭೂಮಿಯಲ್ಲಿ ಉರುಳಿ ಬೀಳುತ್ತಿರುವ ತನ್ನ ರಣಗಜಗಳನ್ನು ಕಂಡ ಹರ್ಷನ ಹರ್ಷ ಆರಿ ಹೋಯಿತು ಎಂದು ಐಹೊಳೆ ಶಾಸನ ಉಲ್ಲೇಖಿಸುತ್ತದೆ ಸ್ನೇಹಿತರೆ. ಈ ಐಹೊಳೆ ಶಾಸನವನ್ನು ರವಿಕೀರ್ತಿ ರಚಿಸಿದ್ದಾನೆ ಸ್ನೇಹಿತರೆ. ಐಹೊಳೆಯಲ್ಲಿ ಇದೆ. ಹುಯೆನ್ಸಾಂಗನು ಸಹ ಹರ್ಷನ ಸೋಲಿನ ಬಗ್ಗೆ ಉಲ್ಲೇಖಿಸಿ, ಹುಯೆನ್ಸಾಂಗ್ ಎಂದನು ಸ್ನೇಹಿತರೆ, ಅವನು ಕೂಡ ತನ್ನ ಬುಕ್ಕದಲ್ಲಿ ಸೋಲಿನ ಬಗ್ಗೆ ಉಲ್ಲೇಖಿಸಿದ್ದಾನೆ ಸ್ನೇಹಿತರೆ. ನರ್ಮದಾ ನದಿ ಈ ಎರಡೂ ಸಾಮ್ರಾಜ್ಯಗಳ ಗಡಿಯಾಯಿತು ಸ್ನೇಹಿತರೆ ಇವನು ಸೋತ ಮೇಲೆ. ನೆಕ್ಸ್ಟು ನೆಕ್ಸ್ಟ್ ಬಂದ್ಬಿಟ್ಟು ಹರ್ಷವರ್ಧನ ಧಾರ್ಮಿಕ ಚರ್ಚೆ ಮತ್ತು ಹುಯೆನ್ಸ್ಯಾಂಗನನ್ನು ಸತ್ಕರಿಸಲು ಕಾನೋಜಿನಲ್ಲಿ ಬೃಹತ್ ಬೌದ್ಧ ಮಹಾಸಭೆಯನ್ನು ನಡೆಸಿದನು ಸ್ನೇಹಿತರೆ ಈತ. ಈ ಮಹಾಸಭೆಯ ಅಧ್ಯಕ್ಷತೆಯನ್ನು ಹುಯೆನ್ಸ್ಯಾಂಗನು ವಹಿಸಿದ್ದನು ಸ್ನೇಹಿತರೆ. ಹುಯೆನ್ಸ್ಯಾಂಗನು ಸಭೆಯಲ್ಲಿ ಮಹಾಯಾನ ತತ್ವಗಳನ್ನು ವಿವರಿಸಿದನು ಸ್ನೇಹಿತರೆ. ಹುಯೆನ್ಸ್ಯಾಂಗನು ಸ್ವತಃ ಪಂಡಿತನಾಗಿದ್ದ ಹರ್ಷವರ್ಧನ ಸಂಸ್ಕೃತದಲ್ಲಿ ರತ್ನಾವಳಿ, ಪ್ರಿಯದರ್ಶಕ ಮತ್ತು ನಾಗಾನಂದ ಎಂಬ ನಾಟಕಗಳನ್ನು ಬರೆದನು ಸ್ನೇಹಿತರೆ. ನಳಂದ ವಿಶ್ವವಿದ್ಯಾಲಯವನ್ನು, ಅದು ಸಾರಿ ಮರೆತು ಬಿಟ್ಟಿದ್ದೆ, ನಳಂದ ವಿಶ್ವವಿದ್ಯಾಲಯವನ್ನು ಗುಪ್ತರ ದೊರೆ ಒಂದನೇ ಕುಮಾರಗುಪ್ತನು ಸ್ಥಾಪಿಸಿದನು ಸ್ನೇಹಿತರೆ. ಗ್ರಂಥಾಲಯ ಪ್ರದೇಶವನ್ನು ಧರ್ಮಗಂಜ ಎಂದು ಕರೆಯಲಾಗುತ್ತಿತ್ತು. ಮೊಹಮ್ಮದ್ ಬಕ್ತಿಯಾರ್ ಖಿಲ್ಜಿಯ ದಾಳಿಯಿಂದ ಈ ವಿಶ್ವವಿದ್ಯಾಲಯವು, ಅಂದರೆ ಮೊಹಮ್ಮದ್ ಇವರು ದೆಹಲಿ ಸುಲ್ತಾನರು ಬರ್ತಾರಲ್ಲ ಸ್ನೇಹಿತರೆ, ಅವಾಗ ಈ ವಿಶ್ವವಿದ್ಯಾಲಯ ಹಾಳಾಯಿತು ಸ್ನೇಹಿತರೆ. ಐಹೊಳೆ ಶಾಸನವನ್ನು ರವಿಕೀರ್ತಿಯು ರಚಿಸಿದ್ದಾನೆ ಸ್ನೇಹಿತರೆ. ಇದೊಂದು ಹೇಳೋದು ಮರ್ತಿದ್ದೆ ಸ್ನೇಹಿತರೆ. ಇವೆಲ್ಲ ನಾನು ನೋಟ್ಸ್ ಮಾಡಿರೋದು ಇದೆ ಸೆಕೆಂಡ್ PUC Bharat ಇತಿಹಾಸ ಮತ್ತು ನಮ್ಮ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಸ್ನೇಹಿತರೆ. ಇದು ಒಂದು ಬುಕ್ಕು, ಮೂರು ಬುಕ್ಕದಲ್ಲಿ ಇರ್ತವಂಥ ನೋಟ್ಸ್ಗಳನ್ನು ಮಾಡಿದ್ದೇನೆ ಸ್ನೇಹಿತರೆ. Thank you. ಇಷ್ಟವಾದಲ್ಲಿ ಶೇರ್ ಮಾಡಿ ಸ್ನೇಹಿತರೆ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಓದ್ತಿದ್ದಾರೆ ಅವರಿಗೆಲ್ಲ ಸ್ವಲ್ಪ ತಲುಪಿಸಿ ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ.